ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Saraljivi g Nayak YouTube channel. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನು ಕಾಳಜಿಯಿಂದ ನೋಡಿಕೊಳ್ಳಲು ಎಷ್ಟು ಜನವಿದ್ದರೂ ಕೂಡ ಸಾಲದು. ಮಕ್ಕಳಿಗೆ ತಂದೆ ತಾಯಿ ಇಬ್ಬರು ಕೂಡ ಅತ್ಯವಶ್ಯಕ. ಆದರೆ ಪುರಾಣದಲ್ಲಿ ತಂದೆಯನ್ನು ಕಳೆದುಕೊಂಡು ಕೇವಲ ತಾಯಿಯ ಆಶ್ರಯದಲ್ಲಿ ಬೆಳೆದು ಉತ್ತಮ ಪ್ರಜೆಗಳಾದ ಉದಾಹರಣೆಗಳು ಸಾಕಷ್ಟಿವೆ. ಇಂದಿಗೂ ಕೂಡ ಅವರ ಹೆಸರು ಇತಿಹಾಸದಲ್ಲಿ, ಪುರಾಣದಲ್ಲಿ ಅಜರಾಮರವಾಗಿ ಉಳಿದಿದೆ. ಅಂತಹ ಯೋಗ್ಯ, ಶಕ್ತಿಶಾಲಿ, ಶಕ್ತಿವಂತ ಮಕ್ಕಳು ಯಾರು, ಎಲ್ಲಿದ್ದಾರೆ ಎಂಬುದನ್ನು ಕುರಿತು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಋಷಿರಾಜ ಎನ್ನುವ ಅತ್ಯಂತ ಶಕ್ತಿಶಾಲಿ ಕೋತಿಯೊಂದಿತ್ತು. ಅದು ಸಂಚಾರಕ್ಕೆಂದು ಹೊರಟಾಗ ಅದು ಒಂದು ದಿನ ಋಷ್ಯಮುಖ ಪರ್ವತವನ್ನು ತಲುಪಿತು. ಆ ಪರ್ವತದಲ್ಲಿ ಒಂದು ವಿಶೇಷವಾದ ಕೊಳ ಇರುತ್ತೆ. ಆ ಕೊಳದಲ್ಲಿ ಯಾರೇ ಸ್ನಾನ ಮಾಡಿದರೂ ಕೂಡ ಅವರು ಸುಂದರ ಮಹಿಳೆಯಾಗಿ ರೂಪಾಂತರಗೊಳ್ಳುವ ವಿಶೇಷತೆಯನ್ನು ಹೊಂದಿತ್ತು. ಋಷಿರಾಜ ಎನ್ನುವ ಕೋತಿ ಆ ಕೊಳದಲ್ಲಿ ಸ್ನಾನ ಮಾಡಿದ ನಂತರ ಅದರ ರೂಪವು ಸುಂದರ ಮಹಿಳೆಯಂತೆ ಮಾರ್ಪಾಡುಗೊಂಡಿತು. ಆ ರೂಪದಲ್ಲಿ ಕೋತಿಗೆ ತನ್ನನ್ನು ತಾನು ನೋಡಿಕೊಳ್ಳಲು ನಾಚಿಕೆಯಾಯಿತು. ದೇವರಾಜನಿಗೆ ಸುಂದರ ಮಹಿಳೆಯ ರೂಪವನ್ನು ಹೊಂದಿದ ಆ ಕೋತಿಯನ್ನು ನೋಡಿ ಆಕರ್ಷಿತನಾದನು. ದೇವರಾಜನ ತೇಜವು ಮಹಿಳೆಯಂತಾದ ಕೋತಿಯ ಕೂದಲಿನ ಮೇಲೆ ಬಿದ್ದು ಅದರಿಂದ ಬಲಿ ಎನ್ನುವ ಮಗುವಿನ ಜನನವಾಯಿತು. ಸ್ವಲ್ಪ ದಿನಗಳ ಬಳಿಕ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನ ದೃಷ್ಟಿ ಕೂಡ ಆ ಸುಂದರ ಮಹಿಳೆಯ ಮೇಲೆ ಬಿದ್ದಿತು. ಆಕೆಯ ಸೌಂದರ್ಯಕ್ಕೆ ಸೂರ್ಯದೇವನು ಕೂಡ ಮನಸೋತನು. ಸೂರ್ಯನ ತೀಕ್ಷ್ಣತೆಯು ಆ ಮಹಿಳೆಯ ಗರ್ಭಕಂಠದ ಮೇಲೆ ಬಿದ್ದಾಗ ಆಕೆಗೆ ಸುಗ್ರೀವ ಎನ್ನುವ ಮತ್ತೊಂದು ಮಗು ಜನನವಾಗುತ್ತದೆ. ಇಬ್ಬರೂ ಕೂಡ ಮಂಗನಿಂದ ಕೂಡಿದ ಮಹಿಳೆಯಿಂದ ಜನಿಸಿದ ಮಗುವಾಗಿದ್ದಾರೆ. ಇವರು ತಾಯಿಯ ಆಶ್ರಯದಲ್ಲಿ ಅತ್ಯಂತ ಶಕ್ತಿಶಾಲಿ ಮಕ್ಕಳಾಗಿ ಬೆಳೆಯುತ್ತಾರೆ. ಸ್ನೇಹಿತರೆ, ರಾಮ ಮತ್ತು ರಾವಣ ನಡುವಿನ ಯುದ್ಧ ಮುಗಿದ ನಂತರ ರಾಮನು ತನ್ನ ಸೀತೆಯನ್ನು ಮರಳಿ ಅಯೋಧ್ಯೆಗೆ ಕರೆತರುತ್ತಾನೆ. ಆ ಸಂದರ್ಭದಲ್ಲಿ ಅಯೋಧ್ಯೆಯ ಪ್ರಜೆಗಳು ಸೀತಾಮಾತೆಯ ಕುರಿತು ಅಪವಾದವನ್ನು ಮಾಡುತ್ತಾರೆ. ಆಕೆಯ ನಡತೆಯ ಬಗ್ಗೆ ಅವಹೇಳನ ಮಾಡುತ್ತಾರೆ. ಆ ಸಮಯದಲ್ಲಿ ಶ್ರೀರಾಮ ಏನು ಮಾಡಬೇಕೆಂದು ಯೋಚಿಸುತ್ತಾ ಕುಳಿತಿರುವಾಗ ಆತನಿಗೆ ಆತನ ತಂದೆ ದಶರಥ ಮಹಾರಾಜ ಹೇಳಿದ ಮಾತುಗಳು ನೆನಪಿಗೆ ಬರುತ್ತವೆ. ದಶರಥ ಮಹಾರಾಜನ ರಾಜಧರ್ಮದಲ್ಲಿ ಯಾವುದೇ ರಾಜನಿಗೆ ತನ್ನದೆನ್ನುವುದು ಯಾವುದೂ ಇಲ್ಲ, ಎಲ್ಲವೂ ಕೂಡ ಪ್ರಜೆಗಳದ್ದು, ರಾಜ್ಯಕ್ಕೆ ಸೇರಿದ್ದು. ಅಗತ್ಯವಿದ್ದರೆ ರಾಜ್ಯದ ರಾಜನು ತನ್ನ ಪತ್ನಿಯನ್ನು, ಮಕ್ಕಳನ್ನು, ಸ್ನೇಹಿತರನ್ನು, ಕೊನೆಗೆ ತನ್ನ ಜೀವನವನ್ನು ತ್ಯಜಿಸಲು ಕೂಡ ಹಿಂಜರಿಯಬಾರದು ಎಂದು ಬೋಧಿಸಿದ್ದನು.
ತಮ್ಮ ತಂದೆಯ ರಾಜಧರ್ಮದಂತೆ ಶ್ರೀರಾಮನು ತನ್ನ ಪತ್ನಿಯನ್ನು ಬಿಡಲು ಯೋಚಿಸಿದನು. ಅದೇ ಸಂದರ್ಭದಲ್ಲಿ ಸೀತಾದೇವಿಯು ಕೂಡ ಗರ್ಭಿಣಿಯಾಗಿರುತ್ತಾಳೆ. ಆಕೆಗೆ ತಪೋವನವನ್ನು ಸುತ್ತುವ ಬಯಕೆ ಉಂಟಾಗುತ್ತದೆ. ಆಗ ರಾಮನು ಲಕ್ಷ್ಮಣನ ಬಳಿ ಸೀತೆಯನ್ನು ತಪೋವನದಲ್ಲಿ ಬಿಟ್ಟು ಬರಲು ಹೇಳ್ತಾನೆ. ಸ್ವಲ್ಪ ಸಮಯದ ಬಳಿಕ ವಾಲ್ಮೀಕಿ ಮಹರ್ಷಿ ಆಶ್ರಯದಲ್ಲಿ ಸೀತೆಯು ಲವ ಮತ್ತು ಕುಶ ಎನ್ನುವ ಇಬ್ಬರು ಅವಳಿ ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾಳೆ. ಒಮ್ಮೆ ಶಿವನು ಕೈಲಾಸ ಪರ್ವತದಲ್ಲಿ ಕುಳಿತು ಧ್ಯಾನ ಮಾಡುತ್ತಿರುವಾಗ ಶಿವನ ಹಣೆಯಿಂದ ಮೂರು ಹನಿ ಬೆವರು ಭೂಮಿಯ ಮೇಲೆ ಬಿತ್ತು. ಈ ಹನಿಗಳಿಂದ ಭೂಮಿಯು ಸುಂದರವಾದ ಮತ್ತು ಬಲಿಷ್ಠವಾದ ಪ್ರೀತಿಯ ಮಗುವೊಂದಕ್ಕೆ ಜನ್ಮ ನೀಡಿತು. ಆ ಮಗು ನಾಲ್ಕು ತೋಳುಗಳನ್ನು ಹಾಗೂ ರಕ್ತ ಬಣ್ಣದ ಕೆಂಪಾದ ಮೈಬಣ್ಣವನ್ನು ಹೊಂದಿತ್ತು. ಪೃಥ್ವಿಯು ಈ ಮಗುವನ್ನು ಬೆಳೆಸಲು ಪ್ರಾರಂಭಿಸಿದಳು. ಆಗ ಈ ಮಗುವಿಗೆ ಭೌಮ ಎನ್ನುವ ಹೆಸರನ್ನಿಟ್ಟಳು. ಈ ಮಗು ಬೆಳೆದು ದೊಡ್ಡದಾದ ಬಳಿಕ ಮಂಗಳ ಕಾಶಿಯನ್ನು ತಲುಪಿ ಅಲ್ಲಿ ಶಿವನನ್ನು ಒಲಿಸಿಕೊಳ್ಳಲು ಕಠಿಣ ತಪಸ್ಸು ಮಾಡಲಾರಂಭಿಸಿದನು. ಆತನ ಕಠಿಣ ತಪಸ್ಸಿಗೆ ಒಲಿದ ಶಿವನು ಆತನಿಗೆ ಮಂಗಳ ಲೋಕವನ್ನು ವರವಾಗಿ ನೀಡಿದನು. ಮಹಾಭಾರತ ಕಾಲದಲ್ಲಿ ಪಾಂಡವರು ವನವಾಸವನ್ನು ಅನುಭವಿಸಬೇಕಾಯಿತು. ಪಾಂಡವರು ವನವಾಸದಲ್ಲಿದ್ದಾಗ ಲಕ್ಷಗ್ರಹ ಎನ್ನುವ ಮನೆಯಲ್ಲಿ ವಾಸವಾಗಿದ್ದರು. ಆ ಸಮಯದಲ್ಲಿ ಆ ಮನೆಯು ಬೆಂಕಿಗೆ ಆಹುತಿಯಾಗುತ್ತದೆ. ಆಗ ವಿದುರನ ಸಲಹೆಯ ಮೇರೆಗೆ ಪಾಂಡವರು ಅಲ್ಲಿಂದ ಬೇರೆ ಕಾಡಿಗೆ ಹೋದರೆಂಬ ಕಥೆಯಿದೆ. ಪಾಂಡವರು ವಾಸವಾಗಿದ್ದ ಕಾಡಿಗೆ ರಾಕ್ಷಸ ರಾಜ ದೈತ್ಯ ಹಿಡಂಬಾಸುರನು ರಾಜನಾಗಿದ್ದನು. ಆತನಿಗೆ ಹಿಡಂಬ ಎನ್ನುವ ಸಹೋದರಿ ಕೂಡ ಇದ್ದಳು. ಒಂದು ದಿನ ಹಿಡಂಬಾಸುರನು ತನ್ನ ಸಹೋದರಿಯಾದ ಹಿಡಂಬಾಳನ್ನು ಆಹಾರ ತರುವಂತೆ ಹೇಳಿ ಕಾಡಿಗೆ ಕಳಿಸುತ್ತಾನೆ. ಅದೇ ಸಂದರ್ಭದಲ್ಲಿ ಆಕೆ 5 ಜನ ಪಾಂಡವರನ್ನು ಮತ್ತು ಕುಂತಿಯನ್ನು ನೋಡ್ತಾಳೆ. ಆದರೆ ಹಿಡಂಬಾಗೆ ಭೀಮನ ಮೇಲೆ ಮನಸ್ಸಾಗುತ್ತದೆ. ಆದ್ದರಿಂದ ಆಕೆ ಪಾಂಡವರನ್ನು ಕೊಲ್ಲಲು ಮುಂದಾಗುವುದಿಲ್ಲ. ಅದೇ ಸಮಯಕ್ಕೆ ತಂಗಿಯನ್ನು ಹುಡುಕಿಕೊಂಡು ಬಂದ ಹಿಡಂಬಾಸುರನು ಪಾಂಡವರನ್ನು ಕೊಲ್ಲಲು ಮುಂದಾಗುತ್ತಾನೆ. ಇದರಿಂದ ಕೋಪಗೊಂಡ ಭೀಮನು ಆತನನ್ನು ಸಂಹರಿಸುತ್ತಾನೆ. ನಂತರ ಹಿಡಂಬ ಮತ್ತು ಭೀಮನು ಕುಂತಿಯ ಒಪ್ಪಿಗೆ ಮೇರೆಗೆ ಕಾಡಿನಲ್ಲಿ ಮದುವೆಯಾಗುತ್ತಾರೆ. ಹಿಡಂಬಾಳ ಹೃದಯದಲ್ಲಿ ಭೀಮನ ಮೇಲಿನ ಅಪಾರ ಪ್ರೀತಿಯನ್ನು ಗಮನಿಸಿದ ಯುಧಿಷ್ಠಿರನು, ಹಿಡಂಬ, ನಿನಗೆ ನನ್ನ ಸಹೋದರನಾದ ಭೀಮನನ್ನು ಒಪ್ಪಿಸುತ್ತೇನೆ. ಆದರೆ ಅವನು ಹಗಲಿನಲ್ಲಿ ನಿನ್ನೊಂದಿಗೆ ಇರುತ್ತಾನೆ ಹಾಗೂ ರಾತ್ರಿಯ ವೇಳೆ ನಮ್ಮೊಂದಿಗೆ ಇರುತ್ತಾನೆ ಎಂದು ಭರವಸೆಯನ್ನು ನೀಡಿದನು. ಇದಕ್ಕೆ ಒಪ್ಪಿದ ಹಿಡಂಬ ಭೀಮನೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆಯುತ್ತಾಳೆ. ಕಾಲಾನಂತರ ಭೀಮನು ತನ್ನ ಸಹೋದರರೊಂದಿಗೆ ಬೇರೊಂದು ಕಾಡಿಗೆ ಮರಳಿದನು. ಆ ಸಂದರ್ಭದಲ್ಲಿ ಹಿಡಂಬಾಳು ಘಟೋತ್ಕಚ ಎನ್ನುವ ದೈತ್ಯ ರೂಪದ ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಆಕೆಯೇ ಆತನನ್ನು ಸಾಕಿ ಸಲಹುತ್ತಾಳೆ.
ಸ್ನೇಹಿತರೆ, ಈತನನ್ನು ಹಿರಾವನ್ ಅಥವಾ ಹಿರಾವತ್ ಎಂದು ಕೂಡ ಕರೆಯುತ್ತಾರೆ. ಹಿರಾವನನು ಅರ್ಜುನ ಮತ್ತು ನಾಗಕನ್ಯೆ ಉಲುಪಿ ದಂಪತಿಗಳ ಹಿರಿಯ ಮಗನಾಗಿ ಜನಿಸಿದವನು ಮತ್ತು ಅವನು ನಾಗಲೋಕದಲ್ಲೇ ಬೆಳೆದವನು. ಈತ ಅರ್ಜುನನಂತೆ ನುರಿತ ಬಿಲ್ಲುಗಾರ ಹಾಗೂ ಎಲ್ಲ ಆಯುಧಗಳನ್ನು ಬಲ್ಲ ಪ್ರವೀಣನಾಗಿದ್ದನು. ಮಹಾಭಾರತದ ಯುದ್ಧದಲ್ಲಿ ಪಾಂಡವರು ಗೆಲ್ಲಬೇಕಾದರೆ ಯಾರನ್ನಾದರೂ ಒಬ್ಬ ವ್ಯಕ್ತಿಯನ್ನು ತ್ಯಾಗ ಮಾಡಬೇಕಾಗಿತ್ತು. ನಂತರ ಇರಾವನ ತಾನೇ ಸಾಯುತ್ತೇನೆ ಎಂದು ಸ್ವತಃ ಮುಂದೆ ಬರುತ್ತಾನೆ. ಆದರೆ ಇರಾವನ ಮದುವೆಯಾಗದೆ ಮರಣ ಹೊಂದಲು ಸಾಧ್ಯವಿರಲಿಲ್ಲ. ಆತ ಮದುವೆಯಾದ ನಂತರವೇ ಮರಣ ಹೊಂದಬೇಕಾಗಿತ್ತು. ಆ ಸಂದರ್ಭದಲ್ಲಿ ಯಾವ ತಂದೆ ತಾನೇ ತನ್ನ ಕೈಯಾರೆ ತನ್ನ ಮಗಳನ್ನು ವಿಧವೆಯಾಗಿ ನೋಡಲು ಒಪ್ಪುತ್ತಾರೆ ಹೇಳಿ? ಆದ್ದರಿಂದ ಯಾರೂ ಕೂಡ ಇರಾವನನಿಗೆ ವಿವಾಹವಾಗಲು ಮಗಳನ್ನು ಕೊಡಲು ಮುಂದೆ ಬರಲಿಲ್ಲ. ಆಗ ಭಗವಾನ್ ಕೃಷ್ಣನು ತಾನೇ ಸ್ವತಃ ಮೋಹಿನಿ ಅವತಾರವನ್ನು ತಾಳಿ ಇರಾವನನನ್ನು ವಿವಾಹವಾಗುತ್ತಾನೆ. ಕೆಲವು ದಿನಗಳ ನಂತರ ಮಹಾಭಾರತ ಯುದ್ಧದ 8ನೆಯ ದಿನ ಶಕುನಿಯ ಐವರು ಸಹೋದರರನ್ನು ಸಂಹರಿಸಿ ರಾಕ್ಷಸ ಅಶ್ವಶೃಂಗಿಯನ್ನು ಎದುರಿಸಿ ಮಾಯಾ ಯುದ್ಧದಲ್ಲಿ ಇರಾವನ ಹತನಾಗುತ್ತಾನೆ. ಅರ್ಜುನನಿಗೆ ಚಿತ್ರಾಂಗದೆಯಿಂದ ಬಬ್ರುವಾಹನ ಎನ್ನುವ ಇನ್ನೋರ್ವ ಮಗನಿದ್ದಾನೆ. ಸ್ನೇಹಿತರೆ, ಇದಾಗಿತ್ತು ತಾಯಿಯ ಆಶ್ರಯದಲ್ಲಿ ಬೆಳೆದು ಪುರಾಣದಲ್ಲಿ ಅಜರಾಮರವಾಗಿ ಉಳಿದಿರುವ ಅಂತಹ ಯೋಗ್ಯ, ಶಕ್ತಿಶಾಲಿ, ಧೈರ್ಯವಂತ ಮಕ್ಕಳ ಕುರಿತು ಒಂದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಂತಹ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ Saraljivi g Nayak YouTube channel. ಎಲ್ಲರಿಗೂ ಧನ್ಯವಾದಗಳು.